ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬೆಸೆದ ಬಾಂಧವ್ಯ ಅಧ್ಯಾಯ 11. ನಕುಲ್ ಮಾತಿನಿಂದ ಮನನೊಂದ ಅಜ್ಜಿ ಪಾರ್ಟಿಯಿಂದ ಹೇಳದೆ ಕೇಳದೆ ಹೊರಬಂದಿದ್ದರು. ದುಃಖ ತಪ್ತರಾದರೂ ಯಾರೊಂದಿಗೂ ಮಾತನಾಡದೆ ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡರು. ಕಾದು ಸಾಕಾದ ನಿಂಗಮ್ಮ ಎಷ್ಟೊತ್ತಾದರೂ ಬಾಗಿಲು ತೆರೆಯಲೇ ಇಲ್ಲ. ನಿಂಗಮ್ಮನಿಗೆ ಕಾದು ಕಾದು ಸುಸ್ತಾಗಿ ಹೋಗಿತ್ತು. ಪಾರ್ಟಿಯಲ್ಲಿ ನಡೆದ ಘಟನೆ ಗೊತ್ತಿಲ್ಲದ ಕಾರಣ ನಕುಲ್ ಮೊಬೈಲ್ಗೆ ಫೋನಾಯಿಸಿದ ನಿಂಗಮ್ಮ ಅಜ್ಜಿ ಸಂಜೆಯಿಂದ ಹೊರಗಡೆ ಬಂದಿಲ್ಲ ಎಂದು ಹೇಳಲು ಸರಿಯಾಗಿ ತರಾತುರಿಯಿಂದ ಪಾರ್ಟಿ ನಡೆದ ಸ್ಥಳದಿಂದ ಹೊರಟು ಬಂದಿದ್ದ ನಕುಲ್. ನೇರ ಮನೆಗೆ ಬಂದವನೇ ಅಜ್ಜಿಯ ರೂಮ್ ಬಳಿ ತೆರಳಿ ಎಷ್ಟು ಬಾರಿ ಬಾಗಿಲು ಬಡಿದರೂ ಮನನೊಂದ ಅಜ್ಜಿ ರೂಮಿನ ಬಾಗಿಲು ತೆರೆಯಲಿಲ್ಲ. ಜೋರಾಗಿ ತಳ್ಳಲು ಬಾಗಿಲು ತೆರೆದುಕೊಂಡಿತು. ಅಜ್ಜಿ ಅಜ್ಜಿ ಕಾಲ ಬಳಿ ಕುಳಿತು ಕ್ಷಮೆ ಕೇಳಿದ ನಕುಲ್. ನೈಋತ್ಯಳನ್ನು ಹುಡುಕಿ ಕರೆದುಕೊಂಡು ಬರುವುದಾಗಿ ಹೇಳಿದಾಗಲೇ ಅಜ್ಜಿ ಸಮಸ್ಥಿತಿ ತಲುಪಿದ್ದು. ಅಲ್ಲಿಂದ ನೈಋತ್ಯಳನ್ನು ಅರಸಿ ಹೊರಟಿದ್ದ ನಕುಲ್. ಏನನ್ನೋ ಯೋಚಿಸುತ್ತಾ ಬರುತ್ತಿದ್ದ ನೈಋತ್ಯಗೆ ಪುಂಡರ ಗುಂಪು ಎದುರಾಗಿತ್ತು. ರಿಸೆಪ್ಷನ್ಗೆ ರೆಡಿಯಾದ ಅವಳಿಂದ ಅಲ್ಲಿದ್ದ ಪಡ್ಡೆ ಹುಡುಗರ ಸಂಯಮ ಕೆಣಕಿತ್ತು. ರೇಗಿಸುತ್ತಾ ಬಂದ ಹುಡುಗರನ್ನು ನೋಡಿದ ನೈಋತ್ಯಗೆ ಒಂದು ಬಾರಿ ಜೀವವೇ ಬಾಯಿಗೆ ಬಂದಿತ್ತು. ಅದರಲ್ಲಿದ್ದ ಒಬ್ಬ ಅವಳನ್ನು ಮೇಲಿನಿಂದ ಆಪಾದಮಸ್ತಕ ದಿಟ್ಟಿಸುತ್ತಾ ವಿಕಾರವಾಗಿ ಹಳದಿ ಹಲ್ಲನ್ನು ತೋರಿಸುತ್ತಾ ಅವಳ ಭುಜದ ಮೇಲೆ ತನ್ನ ಕೈ ಊರಿದ್ದ. ಅವನ ಕೈಯನ್ನು ಒಂದು ರೌಂಡ್ ತಿರುಗಿಸಿದ್ದ ನಕುಲ್. ಆ ಹುಡುಗನಿಗೆ ಮಾಡಿದ ನೋವು ಅವನಿಂದ ಸಹಿಸಲು ಆಗಲಿಲ್ಲ. ದಯವಿಟ್ಟು ನನ್ನ ಬಿಡಿ ಸರ್ ಎಂದು ಕೈ ಮುಗಿದು ಬೇಡಿದ. ನಕುಲ್ ಹೀಗೆ ಒಬ್ಬನಿಗೆ ಈ ರೀತಿ ಮಾಡಿದ ತಕ್ಷಣ ಅಲ್ಲಿದ್ದ ಪುಂಡರ ಗ್ಯಾಂಗ್ ಹೇಳದೆ ಕೇಳದೆ ಪರಾರಿಯಾಗಿತ್ತು. ಬಿಟ್ಬಿಡ್ಬೇಕಾ? ಬಿಡ್ತೀನಿ ಬಿಡ್ತೀನಿ, ಮೊದಲು ಅವಳ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ. ಅವಳು ಯಾರು ಅನ್ನೋದು ನಿಮಗೆ ಗೊತ್ತಿದ್ದರೆ ಈ ದುಸ್ಸಾಹಸಕ್ಕೆ ಕೈ ಹಾಕುತ್ತಿರಲಿಲ್ಲ. ಅವಳು ಈ ನಕುಲ್ ಪುರೋಹಿತ್ ಹೆಂಡತಿ. ಎಷ್ಟು ಧೈರ್ಯ ಇದ್ದರೆ ನನ್ನ ಹೆಂಡತಿನೇ, ಅದು ರೋಡಲ್ಲಿ ಈ ರೀತಿಯಾಗಿ ವರ್ತಿಸುತ್ತೀರಿ ಎನ್ನುತ್ತಾ ನೈಋತ್ಯ ಕಾಲು ಹಿಡಿದುಕೊಂಡು ಕ್ಷಮೆ ಕೇಳಲು ಆ ಹುಡುಗನಿಗೆ ನಕುಲ್ ಹೇಳಿದ್ದ. ಆತ ನೈಋತ್ಯನ ಕಾಲ ಬಳಿ ಕುಸಿದು, ತಪ್ಪಾಯಿತು ಸಿಸ್ಟರ್, I am sorry, ಇನ್ನೊಂದು ಸಾರಿ ಯಾವ ಹುಡುಗಿ ಬಳಿ ಈ ಥರ ನಡ್ಕೊಳ್ಳೋದಿಲ್ಲ, I am sorry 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 ಎಂದು ಅವಳ ಕಾಲ ಬಳಿ ಕುಳಿತು ಕೇಳಿದ. ನೈಋತ್ಯಗೆ ಬಾಯಿಂದ ಒಂದು ಮಾತು ಸಹ ಹೊರಬರಲಿಲ್ಲ. ಅವಳು ಆ ಹುಡುಗ ನಿಂತಿದ್ದ ಸ್ಥಳದಿಂದ ಸ್ವಲ್ಪ ಹಿಂದೆ ಹೋಗಿ ನಿಂತಿದ್ದಳು. ಕೋಪದಿಂದ ನಕುಲ್ ಹುಡುಗನ ಕಾಲರ್ ಪಟ್ಟಿಗೆ ಕೈ ಹಾಕಿ, ಇನ್ನೊಂದು ಬಾರಿ ಈ ರೀತಿ ರೋಡಿನಲ್ಲಿ ಅಸಭ್ಯವಾಗಿ ಮಾತನಾಡಿದ್ದು ನನ್ನ ಕಣ್ಣಿಗೆ ಬಿದ್ದರೆ ಭೂಮಿ ಮೇಲೆ ನೀನು ಜನ್ಮ ತಾಳಿದೆ ಎನ್ನುವುದಕ್ಕೆ ಸಾಕ್ಷಿ ಕೂಡ ಸಿಗದಂತೆ ನಿನ್ನನ್ನು ಸರ್ವನಾಶ ಮಾಡಿಬಿಡ್ತೇನೆ ಎಂದು ಒಂದೆರಡು ಕಪಾಳಕ್ಕೆ ಬಿಟ್ಟು ಅಲ್ಲಿಂದ ಕಳುಹಿಸಿದ್ದ ನಕುಲ್. ಹುಡುಗನ ಬಳಿ ನಾನು ತಾಳಿ ಕಟ್ಟಿದ ಹೆಂಡತಿ ಎಂದು ನಕುಲ್ ಹೇಳಿದ ಮಾತು ಕೇಳಿ ಸ್ವರ್ಗಕ್ಕೆ ಮೂರೇ ಗೇಣು ಎನ್ನುವಂತಾಗಿತ್ತು ನೈಋತ್ಯ ಪರಿಸ್ಥಿತಿ.
ಆದರೆ ಖುಷಿ ಕೇವಲ ಕೆಲ ನಿಮಿಷದ್ದು ಎಂಬುದು ಅರಿವಿಗೆ ಬಂದಾಗ ಕಳೆ ಕಳೆಯಾಗಿ ಇದ್ದ ಮುಖ ಒಂದೇ ಬಾರಿ ಬಾಡಿ ಹೋದ ಬಳ್ಳಿಯಂತೆ ಆಗಿತ್ತು. ನಕುಲ್ ನೈಋತ್ಯ ಕಡೆ ತಿರುಗಿ, ಎಲ್ಲಿಯಾದರೂ ಹೋಗಬೇಕು ಎಂದರೆ ಯಾರಿಗಾದರೂ ಹೇಳಿ ಹೋಗಬೇಕು ಎನ್ನುವ ಕಾಮನ್ ಸೆನ್ಸ್ ಕೂಡ ನಿನಗಿಲ್ಲ. ಆಗಿರೋ ಅಗ್ರಿಮೆಂಟ್ ಮರ್ತ್ಬಿಟ್ಟಿದ್ದೀಯಾ ಎಂದು ಮುಖಕ್ಕೆ ಹೊಡೆದಂತೆ ಹೇಳಿದ್ದ. ನಂತರ ತನ್ನ ಕಾರಿನಲ್ಲಿ ಕೂರಿಸಿಕೊಂಡು ಅವಳನ್ನು ಮನೆ ಬಾಗಿಲಿಗೆ ಬಿಟ್ಟು ಅವನು ತನ್ನ ಕೆಲಸ ಮುಂದುವರೆಸಲು ಆಫೀಸ್ ಕಡೆ ತೆರಳಿದ್ದ. ನೈಋತ್ಯ ನಕುಲ್ಗೆ, ನಾನು ಇರುವ ಜಾಗ ಹೇಗೆ ಗೊತ್ತಾಯಿತು? ಅಷ್ಟಕ್ಕೂ ಅವ್ರಿಗೆ ನನ್ನ ಬಗ್ಗೆ ಇಂತಹ ಕಾಳಜಿ ಅವಶ್ಯಕತೆ ಏನಿದೆ? ಅವನ ಬಗ್ಗೆ ಏನೆಂದು ತಿಳಿಯದಾಗಿತ್ತು. ನಕುಲ್ನ ಬಿಹೇವಿಯರ್ ನೈಋತ್ಯಗೆ ತುಂಬ ಕನ್ಫ್ಯೂಷನ್ ಉಂಟು ಮಾಡುತ್ತಿತ್ತು. ಒಂದು ಬಾರಿ ಸಾಯುವಷ್ಟು ಹೇಟ್ ಮಾಡುವ ನಕುಲ್ ಮತ್ತೊಂದು ಬಾರಿ ಹೆಜ್ಜೆ ಹೆಜ್ಜೆಗೂ ಪ್ರೊಟೆಕ್ಟಿವ್ ಆಗಿ ನನ್ನನ್ನು ಕೇರ್ ಮಾಡ್ತಾನೆ ಅಂತ ಅನ್ನಿಸ್ತಿತ್ತು. ನೈಋತ್ಯ ಎಷ್ಟೋ ಸಮಯ ಇದೇ ಯೋಚನೆಯಲ್ಲಿ ಮುಳುಗಿದ್ದಳು. ಎಂದರೆ ನೈಋತ್ಯಗೆ ನಕುಲ್ ಮನೆಯೊಳಗೆ ಬಂದಿದ್ದು ಕೂಡ ತಿಳಿಯಲಿಲ್ಲ. ನೈಋತ್ಯ ಮನೆಗೆ ಬರುವುದನ್ನೇ ಕಾಯುತ್ತಿದ್ದ ಸಹನಾ ನೈಋತ್ಯ ಮುಖದ ಮೇಲೆ ಅವಳ ಲಗೇಜ್ ತಂದು ಹಾಕಿದಳು. ಈ ಮನೆ ಬಿಟ್ಟು ಹೋಗ್ತಾ ಇರು ಎಂದು ನೈಋತ್ಯಗೆ ಹೇಳಿ ಅತ್ತ ತಿರುಗುವಷ್ಟರಲ್ಲಿ ನಕುಲ್ ವಾಶ್ರೂಮಿಂದ ಆಚೆ ಬಂದಿದ್ದ. ಅವನ ತಾಳ್ಮೆ ಗಡಿ ಮೀರಿದಾಗ ಸಹನಾ ಎಂದು ಜೋರಾಗಿ ಕರೆಯಲು ಸಹನಾ ಬೆಚ್ಚಿ ಹಿಂತಿರುಗಿ ನೋಡಲು ಕೋಪದಿಂದ ಮುಖ ಮಾಡಿ ನಿಂತಿದ್ದ ನಕುಲ್. ಮಾವ, ನೀವು ಯಾವಾಗ ಬಂದ್ರಿ ಎಂದು ಭಯದಿಂದ ಕೇಳಲು, ನನ್ನ ಮನೆಗೆ ನಾನು ಬರೋದಕ್ಕೂ ನಿನ್ನ ಪರ್ಮಿಷನ್ ಕೇಳಬೇಕಾ? ನಾನು ಬಂದಿರೋದು ಗೊತ್ತಿರಲಿಲ್ಲ ಅಂತ ಭಯನಾ? ನಕುಲ್ ವ್ಯಂಗ್ಯವಾಗಿ ಸಹನಾ ಕಡೆ ತಿರುಗಿ ಕೇಳಿದ. ಅವಳೇನು ಮಾತಾಡದೆ ತಲೆ ತಗ್ಗಿಸಿ ನಿಂತಿದ್ದಳು. ನೋಡು ಸಹನಾ, ನಮ್ಮನೆಯಲ್ಲಿ ನೀನು ಫ್ರೀ ಆಗಿದ್ದೀಯಾ ಅಂದ್ಮಾತ್ರಕ್ಕೆ ನೀನು ಸುತ್ತಮುತ್ತ ಏನು ನಡೆಯುತ್ತಿದೆ ಎಂದು ತಿಳಿದುಕೊಳ್ಳದೆ ಇರುವಷ್ಟು ದಡ್ಡನಲ್ಲ. ಇದನ್ನು ಮರಿಬೇಡ ನೀನು. ಇದು ಮತ್ತೆ ರಿಪೀಟ್ ಆದರೆ ಮನೆ ಬಿಟ್ಟು ಹೊರಡಬೇಕಾಗುತ್ತೆ. ನಕುಲ್ ಈ ರೀತಿ ಹೇಳಿ ಬಿರುಗಾಳಿ ಥರ ಕನ್ನಡಿ ಕಡೆಗೆ ಹೋಗಿ ನಿಂತ. ಪಾರ್ಟಿಯಲ್ಲಿ ನಕುಲ್ ನಡೆದುಕೊಂಡ ರೀತಿಯಿಂದ ಸುಹಾಸ್ ಕೂಡ ತುಂಬ ಬೇಜಾರಾಗಿತ್ತು. ಅಲ್ಲಿ ನಿಲ್ಲದೆ ಹೊರಟ ಸುಹಾಸ್ ಪಾರ್ಕಿಂಗ್ ಜಾಗದತ್ತ ಬಂದಿದ್ದ. ಅಲ್ಲಿ ಮನ್ವಿತಾ ಸ್ಕೂಟಿ ಕೈ ಕೊಟ್ಟು ನಿಂತಿತ್ತು. ಅದನ್ನು ನೋಡಿದರೂ ಕೂಡ ನೋಡದ ಹಾಗೆ ತನ್ನ ಕಾರ್ ಪಾರ್ಕ್ ಮಾಡಿದ ಜಾಗಕ್ಕೆ ತೆರಳಿದ್ದ ಸುಹಾಸ್. ಅವನ ಬೆನ್ನಿಂದೆ ಓಡಿ ಬಂದ ಸೌಮ್ಯ ಮನೆ ತನಕ ಡ್ರಾಪ್ ಮಾಡುವಂತೆ ಕೇಳಿಕೊಂಡಾಗ ಇಲ್ಲ ಎನ್ನಲಾಗದೆ ಸಹಜವಾಗಿ ಬಂದು ಕುಳಿತುಕೊಳ್ಳುವಂತೆ ಹೇಳಿದ್ದ. ಸೌಮ್ಯ ಬೇಕಂತಲೇ ಸುಹಾಸ್ ಜೊತೆ ಹೊರಟು ನಿಂತಾಗ ಮನ್ವಿತಾಗೆ ಸಹಿಸಲಾಗಲಿಲ್ಲ. ತನ್ನ ಗಾಡಿ ಕೈ ಕೊಟ್ಟಿದೆ ಎಂದು ತಿಳಿದಿದ್ರೂ ಕೂಡ ಒಳಗಡೆ ಒಂದು ನೋಟ ಕೂಡ ನೋಡದೆ ಹೋದವನ ಮೇಲೆ ಹೇಳಿಕೊಳ್ಳಲಾಗದ ಅಸಮಾಧಾನ ಮೂಡಿತ್ತು. ಬಿರಬಿರನೆ ಅವನ ಕಾರಿನತ್ತ ನಡೆದು ಅವನ ಒಪ್ಪಿಗೆ ಇಲ್ಲದೆ ಕಾರಿನ ಮುಂಭಾಗದಲ್ಲಿ ಕುಳಿತೇ ಬಿಟ್ಟಳು. ಸೌಮ್ಯ ಹಾಗೂ ಸುಹಾಸ್ ಒಬ್ಬರ ಮುಖ ಒಬ್ಬರು ನೋಡಿಕೊಂಡು ಸುಮ್ಮನಾದರು.
ಹಾಳಾದವನಿಗೆ ನನ್ನ ಬಗ್ಗೆ ಸ್ವಲ್ಪವೂ ಕೂಡ ಕನಿಕರ ಅನ್ನೋದೇ ಇಲ್ಲ. ಡಿಂಗ್ ಡಿಂಗ್ ಅಂತ ಬರೋ ಈ ಡಿಂಗ್ರಿ ಬಿಲಿ ಜೊತೆ ಇದ್ದಾನೆ. ಅದೇನು ಮಾಟ ಮಂತ್ರ ಮಾಡಿಸಿದಾಳೋ ಏನು ಕತೆನೋ ಕರ್ಮ. ಎಷ್ಟು ಧೈರ್ಯ ಇದ್ದರೆ ಇವಳು ಸುಹಾಸ್ ಸರ್ ಕಾರ್ನಲ್ಲಿ ಕೂರೋದಕ್ಕೆ ಹೋಗ್ತಾಳೆ. ನಾನು ಬಿಡ್ತೀನಾ? ಅದು ನನ್ನ ಬೇಟೆ. ಎಷ್ಟು ಅವಮಾನ ಮಾಡಿದ್ದ ನನಗೆ, ಅದನ್ನೆಲ್ಲ ನಾನು ಈ ಜನ್ಮದಲ್ಲಿ ಮರೆಯಲ್ಲ. ಅವನ ಜೀವನದಲ್ಲಿ ನಾನು ಕಲಿಸೋ ಪಾಠ ಅವನು ಲೈಫ್ ಲಾಂಗ್ ಮರಿಬಾರ್ದು. ಹಾಗೆ ಬುದ್ಧಿ ಕಲಿಸದ್ರೆ ಹೋದರೆ ನಾನು ಮನ್ವಿತಾನೇ ಅಲ್ಲ ಎಂದು ವ್ಯಂಗ್ಯವಾಗಿ ನಗುತ್ತಾ ಸುಹಾಸ್ ಮುಖ ನೋಡಲು ಅವನು ಸೌಮ್ಯ ಮುಖ ನೋಡುತ್ತಾ ಕುಳಿತಿದ್ದ. ಏನೊಂದು ಮಾತನಾಡದೆ ಮೌನವಾಗಿ ಸುಹಾಸ್ ಕಾರ್ ಚಲಾಯಿಸಿದ. ಮೊದಲಿಗೆ ಸೌಮ್ಯಳನ್ನು ಅವಳ ಮನೆಯ ಬಳಿ ಬಿಟ್ಟು ನಂತರ ಮನ್ವಿತಾಳಿಂದ ಅವಳ ಮನೆಯ ವಿಳಾಸ ತಿಳಿದು ಅವಳ ಮನೆ ಕಡೆಗೆ ಕಾರನ್ನು ಚಲಾಯಿಸಿದ್ದ. ಕಾರಿನಲ್ಲಿ ಮೌನ ತನ್ನ ಆಳ್ವಿಕೆ ನಡೆಸಿತ್ತು. ಸೌಮ್ಯ ಇದ್ದಾಗ ಮಾತ್ರ ಮಾತನಾಡುತ್ತಿದ್ದ ಸುಹಾಸ್ ಈಗ ಸುಮ್ಮನೆ ಇರುವುದನ್ನು ನೋಡಿದ ಮನ್ವಿತಾಗೆ ಕೋಪ ಬಂದಿತ್ತು. ಸುಹಾಸ್ ಕಡೆ ನೋಡಿದ ಮನ್ವಿತಾ ವ್ಯಂಗ್ಯವಾಗಿ ಸುಹಾಸ್ ಕಡೆ ತಿರುಗಿ, ಸೌಮ್ಯ ಜೊತೆಯಲ್ಲೇ ನಿಮ್ಮ ಮಾತುಗಳನ್ನು ಕೊಟ್ಟು ಕಳುಹಿಸಿದ್ದೀರಿ ಅಂತ ಅನ್ನಿಸ್ತಿದೆ. ಏನೊಂದು ಮಾತನಾಡದೆ ಸುಮ್ಮನೆ ಕುಳಿತುಕೊಂಡರೆ ಅಕ್ಕಪಕ್ಕ ಇರೋರಿಗೆ ಬೇಸರವಾಗುತ್ತೆ ಎಂಬ ಕನಿಷ್ಠ ಜ್ಞಾನ ಕೂಡ ನಿಮಗಿಲ್ಲ. ಸೌಮ್ಯ ಜೊತೆಯಲ್ಲಿ ಗಂಟೆಗಟ್ಟಲೆ ಹರಟುವ ನಿಮಗೆ ನನ್ನ ಜೊತೆಯಲ್ಲಿ ಮಾತನಾಡಲು ಯಾವುದೇ ವಿಷಯ ಇಲ್ವಾ ಎಂದು ಕೇಳಲು ಅವಳ ಕಡೆ ನೋಡಿದ ಸುಹಾಸ್, ಅಂತಃಕರಣ ಇಲ್ಲದ ವ್ಯಕ್ತಿಯ ಮುಂದೆ ತನ್ನ ಅಂತರಂಗದ ನೋವನ್ನು ಹೇಳಿಕೊಳ್ಳೋದು ಕುರುಡನ ಕೈಯಲ್ಲಿ ಕನ್ನಡಿಯನ್ನು ಕೊಟ್ಟಂತೆ, ಯಾವ ಉಪಯೋಗವೂ ಇಲ್ಲ. ಹಾಗಾಗಿ ನಾನು ಮಾತನಾಡಿ ನಿಮಗೆ ನೋವು ಮಾಡಿ ನಾನೂ ನೋವನ್ನು ಅನುಭವಿಸೋದಕ್ಕಿಂತ ಮೌನವಾಗಿರುವುದೇ ಲೇಸು ಎಂಬ ನಿರ್ಧಾರಕ್ಕೆ ಬಂದಿದ್ದೇನೆ. ನೀವು ಸಹ ಹಾಗೆ ಮಾಡಿದರೆ ನಮ್ಮ ನಡುವೆ ನಡೆಯುವ ಜಗಳಕ್ಕೆ ವಿರಾಮ ಕೊಟ್ಟಂತಾಗುತ್ತೆ ಎಂದು ಹೇಳಿ ಕಾರ್ ಚಲಾಯಿಸುವುದರಲ್ಲಿ ಮಗ್ನನಾದ ಸುಹಾಸ್. ಬಾಯಿಗೆ ಬಂದಂತೆ ಸಹನ ಮಾತನಾಡುತ್ತಿದ್ದರೂ ಅವಳಿಗೆ ತಿರುಗಿಸಿ ಒಂದು ಮಾತು ಹೇಳದವಳ ಮೇಲೆ ನಕುಲ್ಗೆ ಕೋಪ ಬಂದಿತ್ತು. ಅವಳು ಏನೇ ಆಗಿದ್ರೂ ಈ ನಕುಲ್ ಪುರೋಹಿತ್ ಹೆಂಡತಿ. ಅವಳಿಗೆ ಸಿಗುವ ಗೌರವಗಳು ಈ ಮನೆಯಲ್ಲಿ ಮಾತ್ರವಲ್ಲ ಹೊರಗಡೆ ಕೂಡ ಸಿಗಬೇಕು. ಅವಳಿಗೆ ನೋವುಂಟು ಮಾಡುವ ಅಧಿಕಾರ ಇರುವುದು ನನ್ನೊಬ್ಬನಿಗೆ ಮಾತ್ರ. ಅದನ್ನು ಬೇರೆಯವರು ದುರುಪಯೋಗಪಡಿಸಿಕೊಳ್ಳಲು ಪ್ರಯತ್ನ ಪಟ್ಟರೆ ನಕುಲ್ನ ಮತ್ತೊಂದು ರೂಪವನ್ನು ನೋಡಬೇಕಾಗುತ್ತದೆ ಎಂದು ಹೇಳುತ್ತಾ ನೈಋತ್ಯ ಕುಳಿತ ಕಡೆ ನೋಡಲು ಅವಳು ಅಲ್ಲಿ ಇರಲಿಲ್ಲ. ಮನೆ ಮಂದಿ ಎಲ್ಲರೂ ಊಟದ ಟೇಬಲ್ ಹತ್ರ ಕುಳಿತಿದ್ದರು. ಆದರೆ ಅಜ್ಜಿ ಮಾತ್ರ ಊಟಕ್ಕೆ ಬಂದಿರಲಿಲ್ಲ. ಇದನ್ನು ಗಮನಿಸಿದ ನಕುಲ್ ಅಜ್ಜಿಯನ್ನು ಕರೆದುಕೊಂಡು ಬರಲು ಅವರ ರೂಮ್ ಬಳಿ ತೆರಳಬೇಕು. ಅಷ್ಟರಲ್ಲಿ ವಿಧಿ ಜೊತೆ ಆಡುತ್ತಿದ್ದ ನೈಋತ್ಯಳ ನಗು ನಕುಲ್ ಕಿವಿಗೆ ಕೇಳಲು ಸಡನ್ನಾಗಿ ಹಿಂತಿರುಗಿ ಅವಳನ್ನು ನೋಡಲು ಅವಳ ಕೂದಲು ತಂಪಾದ ತಂಗಾಳಿಗೆ ಮುಂಗುರುಳು ಹಾರಾಡುತ್ತಿತ್ತು. ಅದನ್ನು ನೈಋತ್ಯ ತನ್ನ ಕಿವಿಯ ಹಿಂಭಾಗಕ್ಕೆ ಸಿಕ್ಕಿಸಿಕೊಳ್ಳುತ್ತಾ ವಿಧಿಯನ್ನು ಮುದ್ದು ಮಾಡುವ ಅವಳ ರೀತಿ ಚಂದ್ರನ ಬೆಳದಿಂಗಳಿನಲ್ಲಿ ಕಾಣುವ ನಕ್ಷತ್ರದಂತೆ ಹೊಳೆಯುತ್ತಿರುವ ಅವಳ ಕಪ್ಪು ಕಂಗಳನ್ನೇ ನೋಡುತ್ತಾ ಕಳೆದು ಹೋದ.
ಅವನನ್ನು ಅವನ ಅಜ್ಜಿ ಎಚ್ಚರಿಸಿದರು. ಊಟದ ನಂತರ ಅಜ್ಜಿ ತನ್ನ ರೂಮಿಗೆ ನಕುಲ್ನನ್ನು ಕೈ ಹಿಡಿದು ಕರೆದುಕೊಂಡು ಹೋಗಿ ಸ್ವಲ್ಪ ಹೊತ್ತು ಮಾತನಾಡಿ ನಂತರ ಅವನನ್ನು ಅಲ್ಲಿಂದ ಹೋಗುವಂತೆ ಹೇಳಿತ್ತು. ಅದು ನೈಋತ್ಯಳನ್ನು ಕೆಲಸಕ್ಕೆ ಕರೆದುಕೊಂಡು ಹೋಗಲು ಹೇಳಿ, ಮನೆಯಲ್ಲಿ ಇರಲು ಅವಳಿಗೂ ಕೂಡ ಬೇಸರ, ಹಾಗಾಗಿ ನಿನ್ನ ಜೊತೆಯಲ್ಲಿ ಆಫೀಸ್ಗೆ ಕರೆದೊಯ್ಯಲು ಹೇಳಿ ತನ್ನ ಕೆಲಸ ಮುಗಿಯಿತು ಎಂಬಂತೆ ಅವನಿಗೆ ಶುಭರಾತ್ರಿ ತಿಳಿಸಿತ್ತು. ಅದಕ್ಕೂ ಮುಂಚೆ ತನ್ನ ತೀರ್ಮಾನವೇ ಅಂತಿಮ ಎಂಬಂತೆ ಇತ್ತು ಅಜ್ಜಿಯ ನೇರ ದೃಷ್ಟಿ. ಹೊರಬಂದ ನಕುಲ್ ನೈಋತ್ಯಗಾಗಿ ಹುಡುಕಾಡಲು ಡಾರ್ಕ್ ಗ್ರೀನ್ ಕಲರ್ ಪ್ಲೈನ್ ಸೀರೆಯಲ್ಲಿ ಅವಳ ಅಂದ ದುಪ್ಪಟ್ಟಾಗಿತ್ತು. ಈಗ ತಾನೇ ಮಿಂದು ಬಂದ ಅವಳು ಆಗ ತಾನೇ ಅರಳಿದ ಮಲ್ಲಿಗೆ ಹೂವಿನಂತೆ ಕಂಗೊಳಿಸುತ್ತಿದ್ದಳು. ನಕುಲ್ ತನ್ನನ್ನು ಗಮನಿಸುತ್ತಿರುವುದು ನೋಡಿದ ನೈಋತ್ಯಗೆ ಸ್ವಲ್ಪ ಮುಜುಗರ ಉಂಟಾಗಿತ್ತು. ಅವನು ರಿಸೆಪ್ಷನ್ ದಿನ ಬೇಕೆಂದೇ ಮಾಡಿದ ಅವಮಾನ ಅವಳ ಕಣ್ಣ ಮುಂದೆ ಬಂದಿತ್ತು. ಅದನ್ನು ನೆನಪಿಸಿಕೊಳ್ಳುತ್ತಾ ನಿಂತಿದ್ದ ನೈಋತ್ಯ ಹಿಂದೆ ಬಂದು ನಿಂತಿದ್ದ ನಕುಲ್ ಆಕಸ್ಮಿಕವಾಗಿ ಅವನ ಕಡೆ ತಿರುಗಿದಾಗ ತನ್ನ ಹಿಂದೆ ನಿಂತಿದ್ದ ನಕುಲ್ ಕಡೆ ನೋಡಿ, ನೀವೇನು ಮಾಡ್ತಾ ಇದ್ದೀರಾ ಇಲ್ಲಿ ಎಂದು ಭಯದಿಂದ ಪ್ರಶ್ನೆಯೊಂದನ್ನು ಕೇಳಿದ್ದಳು. ಅದಕ್ಕೆ ನಕುಲ್ ನಿಧಾನವಾಗಿ ಅವಳ ಬಳಿ ಹೆಜ್ಜೆ ಹಾಕುತ್ತಾ ಇರಲು ನೈಋತ್ಯ ಮನದಲ್ಲಿ ಕೋಲಾಹಲ ಉಂಟಾಗಿತ್ತು. ತಲೆ ತಗ್ಗಿಸಿ ನಿಂತ ನೈಋತ್ಯ ಎದುರಿಗೆ ಬಂದ ನಕುಲ್ ಅವಳ ಗಲ್ಲವನ್ನು ಹಿಡಿದು, ನಾವು ನಾಳೆ ಬೆಳಿಗ್ಗೆ 9 ಗಂಟೆಗೆ ಆಫೀಸ್ಗೆ ಹೋಗಬೇಕು. ಅಜ್ಜಿ ನಿನ್ನನ್ನು ನನ್ನ PA ಆಗಿ ಅಪಾಯಿಂಟ್ಮೆಂಟ್ ಮಾಡಿಕೊಳ್ಳಲು ಹೇಳಿದ್ದಾರೆ. ಅಜ್ಜಿಯ ಮಾತಿಗೆ ನಾನು ಎಂದೂ ಎದುರಾಡೋದಿಲ್ಲ. ಹಾಗಾಗಿ ನಿನ್ನನ್ನು ಕೆಲಸಕ್ಕೆ ಸೇರಿಸಿಕೊಳ್ಳದ ಹೊರತು ನನಗೆ ಬೇರೆ ದಾರಿನೇ ಇಲ್ಲ. ನಾಳೆ ನಿನ್ನ ಕೆಲಸದ ಫಸ್ಟ್ ಡೇ ಆಗಿರೋದ್ರಿಂದ ನೀನು ರಾತ್ರಿಯೆಲ್ಲ ಇಲ್ಲೇ ನಿಂತು ಲೇಟ್ ಮಾಡಬೇಡ, ಬೇಗ ರೆಡಿಯಾಗಿರು. ಸುಹಾಸ್ ಬಂದು ನಿನ್ನನ್ನು ಆಫೀಸ್ಗೆ ಪಿಕಪ್ ಮಾಡುತ್ತಾನೆ ಎಂದು ಹೇಳಿದವನು ದರದರ ಎಂದು ಮೆಟ್ಟಿಲೇರಿದ್ದ. ನೈಋತ್ಯಗೆ ನಕುಲ್ ಹೇಳಿದ ಮಾತು ಕೇಳಿ ಎಷ್ಟೋ ವರ್ಷದಿಂದ ಮಳೆ ಕಾಣದ ಬರಡು ಭೂಮಿಗೆ ವರ್ಷಧಾರೆ ಅಪ್ಪಳಿಸಿದಂತೆ ಆಗಿತ್ತು. ಈಗಲೂ ಕೂಡ ಅವನ ಮಾತನ್ನು ನಂಬೋದಕ್ಕೆ ಅವಳಿಂದ ಸಾಧ್ಯನೇ ಆಗ್ತಾ ಇಲ್ಲ. ಅಂತೂ ಅವಳ ಸ್ವಾಭಿಮಾನ ಅನ್ನೋ ಸಸಿಗೆ ಅಜ್ಜಿ ನೀರೆರೆದು ಪೋಷಿಸಿದ್ದರು. ಅವಳಿಗೆ ನಕುಲ್ ಏನಾದರೂ ಜೋಕ್ ಮಾಡ್ತಾ ಇದ್ದಾನಾ ಅಂತ ಸಡನ್ನಾಗಿ ಅನಿಸಿತು. ದಡದಡ ಎಂದು ಮೆಟ್ಟಿಲೇರಿದವಳು ಏದಿಸುರಿ ಬಿಡುತ್ತಾ ನಕುಲ್ ರೂಮ್ ಕಡೆ ಹೋಗಲು ಮಲಗಲು ಸಿದ್ಧನಾಗುತ್ತಿದ್ದ ನಕುಲ್ ಎದುರಿಗೆ ನಿಂತು ಕೊಂಚ ಸುಧಾರಿಸಿಕೊಳ್ಳುತ್ತಾ, ನೀವು ತಮಾಷೆ ಮಾಡ್ತಾ ಇಲ್ಲ ತಾನೆ ಅಂತ ಅವನಿಗೆ ಪ್ರಶ್ನೆ ಎಸೆಯಲು ಚಿಟಿಕೆ ಹೊಡೆದ ನಕುಲ್, ನಿನ್ನ ಜೊತೆ ಹೈಡ್ ಅಂಡ್ ಸೀಕ್ ಆಡುವಷ್ಟು ಸಮಯ ನನ್ನಲ್ಲಿಲ್ಲ ಎಂದು ನೈಋತ್ಯ ಕಡೆ ತಿರುಗಿ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡದೆ ಹೇಳಿದ್ದ. ಅವಳನ್ನೇ ನೋಡುತ್ತಾ ಕಳೆದೇ ಹೋಗಿದ್ದ. ನೈಋತ್ಯ ವಿಚಾರವಾಗಿ ತಾನು ತೆಗೆದುಕೊಂಡಿರುವ ನಿರ್ಧಾರದಿಂದ ಹಿಂದೆ ಸರಿದರೆ ಪ್ರಾಮಾಣಿಕವಾಗಿ ಪ್ರೀತಿಸಿದ ನನಗೆ ಇವಳು ಮಾಡಿದ್ದು ಮೋಸ ಎಂದು ಅಂತರಂಗ ಚುಚ್ಚಿ ಚುಚ್ಚಿ ಹೇಳಿದಾಗ ತಾನು ಅವಳನ್ನೇ ದ್ವೇಷ ಮಾಡುವುದೇ ಸರಿ ಎಂಬ ದೃಢ ನಿರ್ಧಾರಕ್ಕೆ ಬಂದಿದ್ದ. ಮತ್ತೊಮ್ಮೆ ಅವನ ಮನಸ್ಸು ಅವಳು ನಿರಪರಾಧಿ ಆಗಿದ್ದರೆ ಎಂಬ ಪ್ರಶ್ನೆಯೇ ಅವನ ಹೃದಯವನ್ನು ಹಿಂಡಿತ್ತು. ಮಾವಿನ ಮರದ ಪಕ್ಕ ಬೇವಿನ ಮರ ಇದ್ದರೂ ಕೂಡ ಸಿಹಿ ಕಹಿಯಲ್ಲಿ ಯಾವುದೇ ವ್ಯತ್ಯಾಸ ಆಗುವುದಿಲ್ಲವೋ ಹಾಗೆ ಇವಳು ಕೂಡ ಎಂದು ತನ್ನ ಪ್ರಶ್ನೆಗೆ ತಾನೇ ಉತ್ತರ ಕಂಡುಕೊಂಡಿದ್ದ.
ನೈಋತ್ಯಗೆ ನಕುಲ್ ಆಫೀಸ್ಗೆ ಜಾಯಿನ್ ಆಗಲು ಹೇಳಿದ್ದು ಬಯಸದೆ ಬಂದ ಭಾಗ್ಯ ಆಗಿತ್ತು. ಎಕ್ಸೈಟ್ಮೆಂಟ್ಗೆ ರಾತ್ರಿಯೆಲ್ಲ ನಿದ್ದೆನೇ ಅವಳ ಬಳಿ ಸುಳಿಯಲಿಲ್ಲ. ಹಾಸಿಗೆಯ ತುದಿಗೆ ಮಲಗಿದವಳು ಆ ಕಡೆಯಿಂದ ಈ ಕಡೆ ಹೊರಳಾಡುತ್ತಿರಲು ಅವಳ ಅವಸ್ಥೆ ನೋಡಿದ ನಕುಲ್ ಜೋರಾಗಿ ಕೆಮ್ಮಿ, ಇನ್ನೊಂದು ಸಾರಿ ಹೀಗೆ ಕಪಿ ಥರ ಆಡಿದ್ರೆ ಪಕ್ಕದ ಕಾಡಿಗೆ ಕರೆದುಕೊಂಡು ಹೋಗಿ ಬಿಟ್ಟು ಬರ್ತೀನಿ ಅಷ್ಟೆ ಎಂದು ಗದರುತ್ತಾ ಅವಳ ನಡು ಬಳಸಿ ಅಲುಗಾಡದಂತೆ ಬಳಸಿ ಮಲಗಿದ್ದ. ಅವನ ಬಿಸಿ ಉಸಿರು ಅವಳ ಕೊರಳಿಗೆ ರಾಚುತ್ತಿತ್ತು. ಏನೊಂದು ಮಾತನಾಡದೆ ಗುಬ್ಬಚ್ಚಿಯ ತರಹ ಕಣ್ಣು ಬಾರದ ನಿದ್ದೆಯನ್ನು ಆಹ್ವಾನಿಸಿದ್ದಳು. ಸೂರ್ಯೋದಯಕ್ಕಿಂತ ಮುಂಚೆ ಬೇಗನೆ ಎದ್ದು ತುಳಸಿ ಪೂಜೆಯನ್ನು ಮಾಡಿ ತಿಂಡಿ ರೆಡಿ ಮಾಡಿ ರೆಡಿಯಾಗಿ ಆಫೀಸ್ಗೆ ಹೊರಡಲು ತಯಾರಾಗಿ ಕೂತಳು. ಸಿಂಪಲ್ ಕಾಟನ್ ಸೀರೆಯನ್ನು ಒಪ್ಪವಾಗಿ ಉಟ್ಟು ಯಾವುದೇ ಒಣ ಆಡಂಬರ ಇಲ್ಲದೆ ನಿರಾಭರಣ ಸುಂದರಿಯಂತೆ ತಯಾರಾಗಿ ದೇವರ ಮನೆಯಲ್ಲಿ ತಾನೇ ಬಹು ಆಸ್ಥೆಯಿಂದ ಅಲಂಕರಿಸಿದ್ದ ಕೃಷ್ಣನ ಬಳಿ ಹೋಗಿ ಒಳ್ಳೆಯದು ಭಗವಂತ, ಎಲ್ಲದರಲ್ಲೂ ಬರೀ ಅನ್ಯಾಯವೇ ಆದರೆ ಈ ಬಡ ಜೀವಕ್ಕೆ ಆಧಾರ ಆಸರೆ ಯಾರು? ಕಾಪಾಡು ನೀನೇ, ಕೈಬಿಟ್ಟರೆ ನನ್ನ ಕೈ ಹಿಡಿದು ನಡೆಸುವವರು ಯಾರು ಎಂದು ದೇವರಲ್ಲಿ ಕೇಳುವ ಸಮಯಕ್ಕೆ ನೈಋತ್ಯ ಎಂದು ಕರೆದ ನಕುಲ್ ಧ್ವನಿ ಅವಳ ಕಿವಿಗೆ ಅಪ್ಪಳಿಸಿತ್ತು. ನಕುಲ್ಗಾಗಿ ವೆಯ್ಟ್ ಮಾಡುತ್ತಾ ಪಾರ್ಕಿಂಗ್ ಏರಿಯಾದಲ್ಲಿ ನಿಂತಿರಲು ಅಲ್ಲಿಗೆ ಬಂದಿದ್ದ ಸುಹಾಸ್. ಅಷ್ಟರಲ್ಲಿ ಸುಹಾಸ್ ಬಳಿ ಬಂದ ಅಜ್ಜಿ ಸುಹಾಸ್ ಕಡೆ ನೋಡುತ್ತಾ ನೈಋತ್ಯ ನಕುಲ್ನ PA ಆಗಿ ಕೆಲಸಕ್ಕೆ ಸೇರಲು ಅವಕಾಶ ನೀಡಿರೋದಾಗಿ ಹೇಳಿದಾಗ ಅದನ್ನು ನಂಬದಂತೆ ನಿಂತಿದ್ದ ಸುಹಾಸ್. ಅಷ್ಟರಲ್ಲಿ ನಕುಲ್ ಕೂಡ ಸುಹಾಸ್ ಇರುವ ಸ್ಥಳಕ್ಕೆ ಬಂದಿದ್ದ. ಅಷ್ಟರಲ್ಲಿ ನಕುಲ್ ದೃಷ್ಟಿ ಅವರ ಎದುರು ನಿಂತಿದ್ದ ನೈಋತ್ಯ ಕಡೆ ಹರಿದಿತ್ತು. ನಕುಲ್ ತನ್ನ ಮನಸ್ಸಿನಲ್ಲಿ is she looking beautiful, ಇವಳು ಎಲ್ಲ ವಿಧದ ಡ್ರೆಸ್ ಹಾಕಿದ್ರೂ ಅಪ್ಸರೆ ಥರನೇ ಕಾಣಿಸ್ತಾಳೆ ಅಂತ ತನಗೆ ತಾನೇ ಹೇಳಿಕೊಂಡು ಅವಳನ್ನೇ ಮೈಮರೆತು ನೋಡುತ್ತಾ ನಿಂತಿದ್ದ ನಕುಲ್. ಅಜ್ಜಿ ನಕುಲ್ಗೆ ಗಿಲ್ಲಿದಾಗ ತಾನು ಈ ಲೋಕವನ್ನೇ ಮರೆತು ಅವಳನ್ನು ನೋಡುತ್ತಿರುವುದನ್ನು ಉಳಿದ ಮೂರೂ ಜನ ನೋಡುತ್ತಿದ್ದಾರೆ ಎಂಬ ಅರಿವೇ ಇರಲಿಲ್ಲ. ನೈಋತ್ಯ ಗಲಿಬಿಲಿಯಾಗಿ ನನ್ನನ್ನು ಏಕೆ ಹೀಗೆ ದುರ್ಗುಟ್ಕೊಂಡು ನೋಡ್ತಾ ಇದ್ದೀರಾ ಎಂದು ಪೆದ್ದನ ಥರ ಮುಖ ಮಾಡಿ ನೈಋತ್ಯ ಕಡೆ ನೋಡಲು, ಏನಾಯಿತು, ನನ್ನನ್ನು ಯಾಕೆ ಈ ಥರ ನೋಡ್ತಾ ಇದ್ದೀರಾ ಎಂದು ನೈಋತ್ಯ ಕೇಳುತ್ತಾ ಅಲ್ಲಿ ಇದ್ದ ಎಲ್ಲರ ಮುಖ ನೋಡಲು ಸುಹಾಸ್ ಅಜ್ಜಿ ತಿಳಿ ಮಂದಹಾಸ ಇದ್ದರು. ನಕುಲ್ ಕೂಡ ಸಣ್ಣದಾಗಿ ಸಿಳ್ಳೆ ಹೊಡೆಯುತ್ತಾ ನಗಲು ಎಲ್ಲರಿಗೂ ಏನಾಗಿದೆ, ಯಾಕೆ ನಗ್ತಾ ಇದ್ದೀರಾ, ನಾನು ಅಷ್ಟು ಚಿತ್ರ ವಿಚಿತ್ರವಾಗಿ ಕಾಣಿಸ್ತಾ ಇದ್ದೀನಾ ಈ ಸೀರೆಯಲ್ಲಿ, ಅಥವಾ ನನ್ನ ಮುಖದಲ್ಲಿ ಕೋತಿ ಏನಾದರೂ ಕುಣಿಯುತ್ತಿದೆಯಾ ಎಂದೇಳಲು ಅಜ್ಜಿ ಹುಸಿ ಕೆಮ್ಮುತ್ತಾ ಎಲ್ಲರ ಕಡೆ ನೋಡಲು ಮತ್ತೆ ವಾಸ್ತವಕ್ಕೆ ಬಂದಿತ್ತು. ನಕುಲ್ ನೋಟಕ್ಕೆ ನೈಋತ್ಯಗೆ ಆ ಕ್ಷಣ ಮುಜುಗರ ಉಂಟಾಗಿ ತಲೆ ತಗ್ಗಿಸಲು ಆಫೀಸ್ಗೆ ಟೈಮ್ ಆಯಿತು ಎಂದು ಆಫೀಸ್ ಕಡೆ ಹೊರಟ ನಕುಲ್. ಕಾರ್ನಲ್ಲಿ ಕುಳಿತ ನೈಋತ್ಯ ನಕುಲ್ ಬಗ್ಗೆ ಯೋಚಿಸುತ್ತಾ, ನನ್ನ ಗಂಡ ತುಂಬ ಒಳ್ಳೆಯವರು, ಮತ್ತೊಂದು ಸಾರಿ ಆ್ಯರೋಗೆಂಟ್ ಥರ ಆಡ್ತಾರೆ ಎಂದು ಮನದಲ್ಲೇ ಅಂದುಕೊಳ್ಳುತ್ತಾ ಒಬ್ಬಳೇ ನಗುತ್ತಿರಬೇಕಾದರೆ ಅದನ್ನು ಕನ್ನಡಿಯಲ್ಲಿ ಗಮನಿಸಿದ ನಕುಲ್, ಆಫೀಸ್ಗೆ ಬಾರೆ, ಇದೇ ನಿನಗೆ ಮಾರಿ ಹಬ್ಬ ಎಂದು ಅಂದುಕೊಳ್ಳುವಾಗಲೇ ಆಫೀಸ್ ತಲುಪಿದರು. ನೈಋತ್ಯ ಕಾರಿನಲ್ಲಿ ಕುಳಿತು ನಕುಲ್ ಬಗ್ಗೆ ಯೋಚಿಸುತ್ತಾ ತನ್ನ ಕನಸಿನ ಲೋಕದಲ್ಲಿ ಕಳೆದು ಹೋಗಿದ್ದಳು. ನಕುಲ್ ಕಾರಿನಿಂದ ಇಳಿದು ಎಷ್ಟೇ ಸಮಯವಾದರೂ ನೈಋತ್ಯ ಕಾರಿನಿಂದ ಕೆಳಗಿಳಿದು ಬರಲಿಲ್ಲ. ಕೋಪಗೊಂಡ ನಕುಲ್, ನಿಂಗೆ ಕಾರಲ್ಲಿ ಕುಳಿತುಕೊಳ್ಳುವ ಹುಚ್ಚು ಇದ್ದಿದ್ರೆ ಮನೆಯಲ್ಲಿರೋ ಕಾರಲ್ಲಿ ಕೂತ್ಕೋಬೇಕಾಗಿತ್ತು. ಆಫೀಸಿಗೆ ಬಂದು ಆಫೀಸ್ ಕೆಲಸ ಮಾಡೋದು ಬಿಟ್ಟು ಕಾರಲ್ಲಿ ಕೂತ್ಕೊಂಡು ಕನಸು ಕಾಣ್ತಾ ಇದ್ದೀಯಾ? ಈಗ ಕಾರಿನಿಂದ ಇಳಿದು ಬರ್ತೀಯಾ ಅಥವಾ ಬ್ಯಾಂಡ್ ಸೆಟ್ ಸಮೇತ ಅಕ್ಷತೆ ಎಲ್ಲ ಕೊಟ್ಟು ಸಖಿಯರನ್ನು ಕರೆಸಬೇಕಾ ಅಂತ ಕೇಳಿದ. ನೈಋತ್ಯ ಆಗ ಪಟಪಟ ಎಂದು ಕಾರಿನಿಂದ ಇಳಿದು ನಕುಲ್ನನ್ನು ಫಾಲೋ ಮಾಡಲು ಆಫೀಸ್ನಲ್ಲಿ ಕೆಲಸ ಮಾಡುತ್ತಿದ್ದ ಗುಂಪು ತಮ್ಮ ಕಣ್ಣನ್ನು ಮಿಟುಕಿಸದೆ ನಕುಲ್ ಜೊತೆಯಾಗಿ ಬರುತ್ತಿದ್ದ ನೈಋತ್ಯನನ್ನು ನೋಡಿ, ಬಾಸ್ ಜೊತೆ ಯಾರೋ ಆಕಾಶದಿಂದ ಧರೆಗಿಳಿದ ಅಪ್ಸರೆ ಬಂದಿದ್ದಾಳೆ ಎಂದು ತಮ್ಮಲ್ಲೇ ಗುಸುಗುಸು ಮಾತನಾಡುತ್ತಿದ್ದರು. ಅಲ್ಲಿದ್ದ ಹುಡುಗರು ಮಾತ್ರ ಅಪರೂಪಕ್ಕೆ ಸಿಕ್ಕ ನಿಧಿಯಂತೆ ಅವಳನ್ನು ಕಣ್ಣು ಬಾಯಿ ಬಿಟ್ಟುಕೊಂಡು ನೋಡುತ್ತಿದ್ದರು. ನಕುಲ್ ಆಫೀಸ್ ಸ್ಟಾಫ್ ಎದುರಿಗೆ ನೈಋತ್ಯಳನ್ನು ಇಂಟ್ರೊಡ್ಯೂಸ್ ಮಾಡಿಕೊಡುವ ಸಲುವಾಗಿ ಎಲ್ಲರನ್ನೂ ಒಟ್ಟಾಗಿ ಕರೆದಿದ್ದ. ನೈಋತ್ಯಳನ್ನ ಪರಿಚಯಕ್ಕಾಗಿ ಕಾಯುತ್ತಿದ್ದ ಹುಡುಗರಿಗೆ ಬೆಂಗಳೂರಿನ ಕಮರ್ಷಿಯಲ್ ಏರಿಯಾದಲ್ಲಿ ಫ್ರೀಯಾಗಿ ಸೈಟ್ ಸಿಕ್ಕಂತಾಗಿತ್ತು. ಅಂತೂ ಇಂತೂ ನೈಋತ್ಯ ಕಾಯುತ್ತಿದ್ದ ಸಮಯ ಅದಾಗಲೇ ಬಂದಾಗಿತ್ತು. ನಕುಲ್ ಎಲ್ಲರ ಎದುರಿಗೆ ನೈಋತ್ಯಳನ್ನು ನಿಲ್ಲಿಸಿ, ಇವಳು ನೈಋತ್ಯ ಸುದರ್ಶನ್ ಎಂದು ಪರಿಚಯಿಸಿದ. ಅವನ ಪರಿಚಯದ ವಿಧಾನ ತಿಳಿದಿದ್ದರೂ ನೈಋತ್ಯ ಕೆನ್ನೆಗೆ ಯಾರೋ ಚಟೀರೆಂದು ಹೊಡೆದ ಹಾಗಾಯಿತು. ನಕುಲ್ ನೈಋತ್ಯಳನ್ನು ತನ್ನ ಆಜನ್ಮ ವೈರಿ ಎಂದೇ ಪರಿಗಣಿಸಿದ್ದ. ನಕುಲ್ ನೈಋತ್ಯ ಕಡೆ ತಿರುಗಿ ಅವಳ ಪಕ್ಕದಲ್ಲಿ ನಿಂತು ಯಾರಿಗೂ ಗೊತ್ತಾಗದ ಹಾಗೆ ಕಿವಿಯ ಬಳಿ, ನಿನ್ನನ್ನು ನನ್ನ ಹೆಂಡತಿ ಎಂದು ಇಲ್ಲಿರುವ ಎಲ್ಲರಿಗೂ ಪರಿಚಯ ಮಾಡಿಕೊಡುತ್ತೇನೆ ಎಂದು ಭಾವಿಸಿದ್ದೆ ಅಲ್ವಾ? ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ನಿನ್ನ ಈ ಅಮಾಯಕ ಮುಖ ನೋಡಿ ಎಲ್ಲರೂ ಯಾಮಾರಿಸಬಹುದು. ಆದರೆ ಈ ನಕುಲ್ ಪುರೋಹಿತ್ನ ಯಾಮಾರಿಸುವುದು ಅಷ್ಟು ಸುಲಭದ ಕೆಲಸ ಅಲ್ಲ. ಅದಕ್ಕೆ ತುಂಬ ಪರಿಣಿತಿ ಬೇಕು ಎಂದು ವ್ಯಂಗ್ಯವಾಗಿ ನಗುತ್ತಾ ಸುಹಾಸ್ ಕಡೆ ನೋಡುತ್ತಾ, ಹೋಗಿ ಇವಳಿಗೆ ಕೆಲಸದ ಬಗ್ಗೆ ತಿಳಿಸು ಎಂದು ಹೇಳಿದವನು ನೈಋತ್ಯ ಕಡೆ ಒಂದು ಸಾಮಾನ್ಯ ನೋಟ ಕೂಡ ಬೀರದೆ ಅಲ್ಲಿಂದ ಕ್ಯಾಬಿನ್ ಕಡೆ ನಡೆದಿದ್ದ. ಸುಹಾಸ್ ಅವಳನ್ನು ನಕುಲ್ ಎದುರಿಗೆ ಇರುವ ಕ್ಯಾಬಿನ್ಗೆ ಕರೆದುಕೊಂಡು ಹೋಗಿ ಅಲ್ಲಿ ಇದ್ದ ಕೆಲ ಫೈಲ್ಗಳ ರಾಶಿಯಲ್ಲಿ ಒಂದನ್ನು ತೆಗೆದು ಅದರಲ್ಲಿ ಕೆಲಸದ ಬಗ್ಗೆ ತಿಳಿಸಿ ಅಲ್ಲಿಂದ ಹೊರಬಿದ್ದಿದ್ದ. ಸುಹಾಸ್ಗೆ ತನ್ನ ಹೆಂಡತಿಯನ್ನು ಹೆಂಡತಿ ಎಂದು ಹೇಳಿಕೊಳ್ಳದ ಬಾಸ್ ಬಗ್ಗೆ ಕೊಂಚ ಅಸಮಾಧಾನ ಮೂಡಿದ್ದು ಸುಳ್ಳಲ್ಲ. ಹೇಗಾದರೂ ಮಾಡಿ ಈ ಬಾಂಧವ್ಯವನ್ನು ಶಾಶ್ವತವಾಗಿ ಬಂಧಿಸಬೇಕು ಎಂದು ತೀರ್ಮಾನಿಸಿದ ಸುಹಾಸ್ ಆ ಕ್ಷಣವೇ ನಕುಲ್ ಅಜ್ಜಿಗೆ ಫೋನಾಯಿಸಿದ್ದ. ಅಜ್ಜಿ ಫೋನಿನ ಪರದೆಯ ಮೇಲೆ ಸುಹಾಸ್ ಹೆಸರು ನೋಡಿದ ತಕ್ಷಣ ಅವನ ಕರೆ ಸ್ವೀಕರಿಸಿತ್ತು. ಆಗ ಸುಹಾಸ್ ಆಫೀಸ್ನಲ್ಲಿ ನೈಋತ್ಯಗೆ ಆದ ಅವಮಾನದ ಬಗ್ಗೆ ಬೇಸರದ ಧ್ವನಿಯಲ್ಲಿ ಹೇಳಲು, ನನಗೆ ಮೊದಲೇ ಗೊತ್ತಿತ್ತು ಎಂದು ಅಜ್ಜಿ ಒಂದು ಬಾಂಬ್ ಸಿಡಿಸಿತ್ತು.
ನಕುಲ್ ಕ್ಯಾಬಿನ್ನಲ್ಲಿ ಕುಳಿತಿದ್ದರೂ ಮನಸ್ಸು ಮಾತ್ರ ಸಮಾಧಾನವಾಗಿರಲಿಲ್ಲ. ಅದು ನೈಋತ್ಯ ಸುತ್ತಲೂ ಸುತ್ತುತ್ತಿತ್ತು. ಈಗ ಅವಳು ಏನು ಮಾಡ್ತಾ ಇದ್ದಾಳೆ ಅಂತ ನೋಡೋದಕ್ಕೆ ನಕುಲ್ ತನ್ನ ಕ್ಯಾಬಿನ್ನಿಂದ ಕಾಣುತ್ತಿದ್ದ ಕಿಟಕಿಯ ಬಳಿ ನಿಂತ. ಹೊರಬಂದ ಅವಳು ಸುತ್ತ ನೋಡುತ್ತಿರುವುದನ್ನು ಗಮನಿಸಿ ಅವಳ ಬಳಿ ಬಂದು ನಿಂತ ನಕುಲ್, ಇಷ್ಟೊತ್ತಾದರೂ ಇನ್ನೂ ಕೆಲಸ ಸ್ಟಾರ್ಟ್ ಮಾಡಿಲ್ವಾ ನೀನು? ಯಾವುದಾದ್ರೂ ಒಳ್ಳೆ ಸಮಯ ಬರಬೇಕಾ? ಮತ್ತೆ ಅವಳ ಮೇಲೆ ಎಗರಿದ್ದ. ಕೊಂಚ ಭಯಪಟ್ಟ ನೈಋತ್ಯ, ಸಾರಿ ಸರ್, ನನಗೆ ಫಸ್ಟ್ ಡೇ ಅಲ್ವಾ, ಏನು ಕೆಲಸ ಮಾಡಬೇಕು ಅಂತ ಗೊತ್ತೇ ಆಗಲಿಲ್ಲ. ನೀವು ಹೇಳಿದರೆ ಅದನ್ನೇ ಮಾಡ್ತೀನಿ ಎಂದು ಮುಗ್ಧ ಕಂದ ತನ್ನ ತಾಯಿಯ ಬಳಿ ಸಿಹಿ ತಿಂಡಿ ಕೇಳಿದಂತೆ ಕೇಳಿದ್ದಳು. ಆ ಮುಗ್ಧತೆಗೆ ಬೇರೆ ಯಾರಾದರೂ ಆಗಿದ್ದರೆ ಆ ಕ್ಷಣವೇ ಅವಳನ್ನು ಅಪ್ಪಿ ಮುದ್ದು ಮಾಡುತ್ತಿದ್ದರು. ಆದರೆ ಅಲ್ಲಿರುವುದು ದೂರ್ವಾಸ ಮುನಿಯ ಅಪರಾವತಾರ. ಮುಂದುವರಿಯುವುದು.